ಹಲೋ, ನಮಸ್ತೆ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಇವತ್ತು chicken sukka ಅಂದರೆ ಉಡುಪಿ ಸ್ಟೈಲ್ chicken ಸುಕ್ಕದ ಪೌಡ್ರ್ ಹೇಗೆ ಮಾಡೋದು ಅಂತ ಹೇಳ್ತೇನೆ. ಅಂದರೆ ಇವತ್ತು ಯಜಮಾನರು ಚಿಕನ್ ತರ್ತೇಂದರು, ಹಾಗಾಗಿ ನೋಡುವ ಅದರದೊಂದು ಸುಕ್ಕದ್ದು ರೆಸಿಪಿಯು ಮಾಡಿ ಬಿಡುವ ಅಂತೇಳಿ ಹಾಗೆ ಎಣಿಸ್ಕೊಂಡೆ. ಈಗ ಎಂತೆಲ್ಲ ಬೇಕು ಅದಕ್ಕೆ ಅಂತ ಹೇಳ್ತೇನೆ ಒಂದೊಂದಾಗಿ. ನೋಡಿ, ಮೊದಲಿಗಾಗಿ ಗರಂ ಮಸಾಲ, ಪಲಾವ್ ಎಲೆ, ಒಂದು ಸ್ಟಾರ್, ಲವಂಗ, ಚಕ್ಕೆ, ಬಡ್ಸೊಪ್ಪು, ಇದು ಗರಂ ಮಸಾಲ ಐಟಮ್ ಇಷ್ಟು. ಮತ್ತು ಮೆಣಸು, ನಾನು 20 ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ತಗೊಳ್ಬೋದು. ಓಂಕಾಳು, ಮೆಂತೆ. ಈ ಓಂಕಾಳು ಯಾಕೆ ಹಾಕೋದಂದರೆ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಎಲ್ಲ ಇದ್ದರೆ ಸ್ವಲ್ಪ ಕೆಲವರು ಕೋಳಿ ಹೀಟ್ ಅಂತಾರಲ್ಲ, ಸೊ ಅದಕ್ಕೋಸ್ಕರ ಓಂಕಾಳು ಸ್ವಲ್ಪ ಯೂಸ್ ಮಾಡೋದು. ಮೆಂತೆ, ಕೊತ್ತಂಬರಿ, ಅರಿಶಿನ ಪುಡಿ, ಜೀರಿಗೆ, ಕಾಳುಮೆಣಸು, ಕರಿಬೇವು ಮತ್ತು ಒಣ ಕೊಬ್ಬರಿ. ಒಣ ಕೊಬ್ಬರಿ ಅಂದರೆ ಇದು ಹಾಕಿದ್ರೆ ಸ್ವಲ್ಪ ತುಂಬ ಟೇಸ್ಟ್ ಬರ್ತದೆ. ಈಗ ಎಲ್ಲ ಗರಂ ಮಸಾಲವನ್ನು ಸ್ವಲ್ಪ ಹುರ್ಕೊಳ್ಳುವ. ನಾನು ಬಾಣಲೆ ಇಟ್ಟಿದ್ದೇನೆ, ನಂದು ಬಾಣಲೆ ಹೀಟ್ ಆಯಿತು. ಈಗ ಮೊದಲಿಗೆ ಹಾಕಿದ್ದಕ್ಕೆ ಎಲ್ಲ ಗರಂ ಮಸಾಲವನ್ನು ಹಾಕ್ತಿದ್ದೇನೆ. ಆ ಗರಂ ಮಸಾಲೆಗೇನೆ ನಾವು ಆಲ್ರೆಡಿ ತೆಗೆದುಕೊಂಡಿಟ್ಟಂಥ ಈ ಎಲ್ಲ ಇಂಗ್ರೀಸ್ ಮೆಣಸು ಬಿಟ್ಟು ಎಲ್ಲವನ್ನು ಹಾಕಬೇಕು. ಹಾಕಿ ಇದನ್ನು ಡ್ರೈ ರೋಸ್ಟ್ ಮಾಡಬೇಕು. ಡ್ರೈ ರೋಸ್ಟು ಹೇಗೆ ಮಾಡೋದಂದರೆ, ನೀವು ರೋಸ್ಟ್ ಮಾಡೋತ್ತಿಗೆ ಆ ಜೀರಿಗೆ ಪಟ್ ಪಟ್ ಸೌಂಡ್ ಬರಬೇಕು. ಇದನ್ನು ಕರಂಟಿಸ್ಲಿಕ್ಕಿಲ್ಲ, ಕರಂಟಿಸಂದರೆ ತುಂಬ ಬ್ರೌನಿಷ್ ಕಲರ್ ಮಾಡಲಿಕ್ಕಿಲ್ಲ, ಮೀಡಿಯಮ್ ಬ್ರೌನಿಷ್ ಮಾಡಿದರೆ ಸಾಕು. ನಂದೆಲ್ಲ ಗರಂ ಮಸಾಲ ರೋಸ್ಟ್ ಆಯಿತು, ಜೀರಿಗೆ ಪಟ್ ಪಟ್ ಸೌಂಡ್ ಬರ್ತದೆ, ಆಗ ನಿಮ್ಮದೆಲ್ಲ ಆಯ್ತು ಅಂತೇಳಿ ಅರ್ಥ. ಈಗ ತೆಗೆದಿಡುವ. ಎಲ್ಲ ಪದಾರ್ಥ ಡ್ರೈ ರೋಸ್ಟ್ ಆಯಿತು. ಈಗ ಈ ಬಾಣಲೆಗೆ 2 ಸ್ಪೂನ್ ತೆಂಗಿನೆಣ್ಣೆ ಹಾಕಬೇಕು. ಸ್ಪೂನ್ ತೆಂಗಿನೆಣ್ಣೆ ಹಾಕಿದೆ. ಈಗ ಅದಕ್ಕೆ ಈ ಬ್ಯಾಡಿಗೆ ಮೆಣಸು ಮತ್ತು ಕರಿಬೇವು ಇದನ್ನು ಹಾಕಿ ಹುರಿಬೇಕು. ಇದು ಹಾಗೆ ನಿಮಗೆ ಬ್ರೌನ್ ಕಲರ್, ಮೀಡಿಯಮ್ ಬ್ರೌನ್, ತುಂಬ ಬ್ರೌನ್ ಮಾಡಬಾರ್ದು, ಮೀಡಿಯಮ್ ಕಲರ್ ಬ್ರೌನ್ ಬರೋ ತನಕ ಹುರಿಬೇಕು. ಮೆಣಸು ಮತ್ತು ಕರಿಬೇವು ಸಹ ಫ್ರೈ ಆಯಿತು. ಈಗ ಇದನ್ನು ತೆಗೆದಿಟ್ಟು ಇದಕ್ಕೆ ಈ ಎಣ್ಣೆಗೆವೆ ಚೂರು ಎಣ್ಣೆ ಉಂಟು ಅದರಲ್ಲಿ, ಈ ಎಣ್ಣೆಗೆವೆ ಕೊಬ್ಬರಿಯನ್ನು ಹಾಕುವ. ಬಾಣಲೆಗೆ ಅದರಲ್ಲಿ ಆಲ್ರೆಡಿ ಎಣ್ಣೆ ಪಸೆ ಉಂಟು, ಅದಕ್ಕೆ ಈಗ ಮೆಣಸು ತೆಗೆದ ಬಾಣಲೆಗೆ ಈಗ ಕೊಬ್ಬರಿ ತುರಿನ ಹಾಕಿ ಹುರ್ಕೊಳ್ಳುವ. ಆ ಕೊಬ್ಬರಿ ತುರಿ ಇಲ್ಲದವರು ತೆಂಗಿನಕಾಯಿ ತುರಿನ ಹಾಕ್ಬೋದು. ಅಂದರೆ ಹೇಗೆಂದರೆ, ಆ ತೆಂಗಿನಕಾಯಿ ತುರಿ ಹಾಕಿ ಅದು ಎಣ್ಣೆ ಪಸೆ ಬಿಡೋ ತನಕ ಫ್ರೈ ಮಾಡಬೇಕು, ಡ್ರೈ ರೋಸ್ಟ್ ಮಾಡಬೇಕು ನೀವು. ಈಗ ಇದನ್ನು ಸ್ವಲ್ಪ ಫ್ರೈ ಮಾಡ್ತೇನೆ, ಮಾಡಿ ಮತ್ತು ಎಲ್ಲವನ್ನು ಮಿಕ್ಸಿಯಲ್ಲಿ ಹುಡಿ ಮಾಡುವ.
ಫ್ರೈ ಆಯಿತು ನಂದು. ಕೊಬ್ಬರಿ ತುರಿ ಹಾಕುವುದರಿಂದ ರುಚಿ ಸ್ವಲ್ಪ ಒಳ್ಳೆ ಬರ್ತದೆ. ಈಗ ಇದನ್ನು ತಗೊಳ್ಳುವ. ಎಲ್ಲ ಮಸಾಲ ಹುರ್ಕೊಂಡು ಆಯ್ತು. ಸ್ವಲ್ಪ ಈಗ ತಣ್ಣಗಾಗಲಿ, ಬಿಸಿ ಉಂಟು. ತಣ್ಣಗಾದ ಕೂಡಲೇ ಮಿಕ್ಸಿ ಜಾರಿಗೆ ಹಾಕುವ. ತಣ್ಣಗಾಯಿತು, ಈಗ ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಈಗ ಇದನ್ನು ರುಬ್ಬಿಕೊಳ್ಳುವ. ರುಬ್ಬುದಂದರೆ ತುಂಬ ನುಣ್ಣಗೆ ಮಾಡಲಿಕ್ಕಿಲ್ಲ, ಸ್ವಲ್ಪ ಜರಿ ಜರಿ ಇದ್ದರೆ ಸಾಕು. ಜಾರಲ್ಲಿ ರುಬ್ಬಿಕೊಳ್ತಾ ಇದ್ದೇನೆ. ಈ ಥರ ಜರಿ ಜರಿ ಆದರೆ ಸಾಕು. ಈ ಪೌಡ್ರಿಗೆ ಆಗ ಅರಿಶಿನ ತೆಗೆದಿಟ್ಟಿದ್ದೇವಲ್ಲ, ಈಗ ಇದನ್ನು ಲಾಸ್ಟಿಗೆ ಮಿಕ್ಸ್ ಮಾಡೋದು. ಅರಿಶಿನ ಪುಡಿ ಎಲ್ಲ ಹಾಕಿ ಮಿಶ್ರಣ ಮಾಡಿಕೊಂಡೆ ಮಿಕ್ಸ್. ಈಗ ಉಡುಪಿ ಸ್ಟೈಲ್ ಕೋಳಿ ಸುಕ್ಕದ ಹುಡಿ ರೆಡಿ ಆಯಿತು. ಈಗ ನಮಗೆ ಅರ್ಜೆಂಟ್ ಒಂದು ಕೋಳಿ ತಂದರೆ ರಪ್ಪನೆ ಪಟ್ಟನೆ ಇಂಥ ಹುಡಿ ಮಾಡ್ಕೊಂಡಿದ್ರೆ ರಪ್ಪನೆ ಮಾಡ್ಬೋದು ಸುಕ್ಕ.